ಕುಮಾರಸ್ವಾಮಿ ಅವರು ಹೇಳಿದಾರೆ ಸರ್, ಇವಾಗ ಅವರು ಇದು ಬಾಯ್ಕಾಟ್ ಮಾಡ್ತಾರೆ ಪಾದಯಾತ್ರ, ಅಟೆಂಡ್ ಆಗಲ್ಲ. ತಮ್ಮದು ರಿಯಾಕ್ಷನ್?
ಈಗ ಪಾದಯಾತ್ರೆ ಮಾಡಬೇಕು ಬೆಂಗಳೂರಿಂದ ಮೈಸೂರುವರೆಗೂ ಮೂಡ ವಿಚಾರದಲ್ಲಿ ಅಂತ BJP JDS ಎಲ್ಲ ಕೂಡ ತೀರ್ಮಾನ ಮಾಡಿದರು. ನಾವು ಕೂಡ ಹಿಂದೆ ಬಳ್ಳಾರಿಗೆಲ್ಲ ಪಾದಯಾತ್ರೆ ಮಾಡಿದ್ವಿ, ದಕ್ಷಿಣ ಕನ್ನಡದಲ್ಲಿ ಮಾಡಿದ್ವಿ. ಮಾಡೋದಕ್ಕೇನು ಅಡ್ಡಿ ಏನೂ ಇಲ್ಲ, ಆದರೆ ಮಾಡೋದಕ್ಕೆ ಒಂದು ಸಂದರ್ಭ ಇರುತ್ತಲ್ಲ, ಸಮಯ ಸಂದರ್ಭ ನೋಡ್ಕೊಂಡು ಮಾಡಬೇಕು. ಎಲ್ಲಿ ನೋಡಿದ್ರೂ ಮಳೆ ಜಾಸ್ತಿ ಆಗಿದೆ. ನಮ್ಮ ರಾಜ್ಯದಲ್ಲೂ ಸಾಕಷ್ಟು 8-10 ಜಿಲ್ಲೆಯಲ್ಲಿ ಮಳೆಯಿಂದ ಅನಾಹುತದಿಂದ ಜನ ತೊಂದರೆಯಲ್ಲಿದ್ದಾರೆ. ನಮ್ಮ ಪಕ್ಕದ ರಾಜ್ಯದಲ್ಲಿ ಅಲ್ಲೂ ಕೂಡ ಸಾವು ನೋವು ಹೆಚ್ಚಾಗಿದೆ. ಇಂತಹ ಸಂದರ್ಭದಲ್ಲಿ ಪಾದಯಾತ್ರೆ ಮಾಡಿದ್ರೆ ಜನ ನಗೋದಿಲ್ವಾ? ಅದಕ್ಕೆ ಕುಮಾರಸ್ವಾಮಿಯವರು ಅವ್ರನ್ನ ನೆಗ್ಲೆಕ್ಟ್ ಮಾಡಿದಾರೋ, ಯಾವ ವಿಚಾರಕ್ಕೆ ಅವರು ಮುಂದಕ್ಕೆ ಹಾಕಿದಾರೋ ಗೊತ್ತಿಲ್ಲ. ಇದು ಈ ಸಂದರ್ಭ ಸರಿ ಇಲ್ಲ. ಅವರು ಮಾಡಿರ್ತಕ್ಕಂಥದ್ದು ಒಳ್ಳೆಯದೇ, ಬೇಡ ಅಂತ ಹೇಳ್ತಿರ್ತಕ್ಕಂಥದ್ದು ಒಳ್ಳೆಯದು.